Manusamvit YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದು ನಾವು 7ನೇ ತರಗತಿಯ ಗಣಿತ ಭಾಗ 1ರ ಅಧ್ಯಾಯ 2 ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಈ ಅಧ್ಯಾಯದ ಅಭ್ಯಾಸ 2.5ರ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕಿಂತಲೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು, ನಮ್ಮ ವಿಡಿಯೋವನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಹಾಗೆ ನಿಮಗೆ ನಮ್ಮ ವಿಡಿಯೋಗಳು ಲೈಕ್ ಆಗಿದ್ದರೆ ಒಂದು ಲೈಕನ್ನು ಕೊಡಿ. ಸರಿ, ಈಗ ನಾವು ಅಭ್ಯಾಸ 2.5 ಇದರ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸುತ್ತಾ ಹೋಗೋಣ ಬನ್ನಿ. ಅಭ್ಯಾಸ 2.5ರ ಉತ್ತರಗಳು ನೋಡಿ. ಒಂದನೇ ಪ್ರಶ್ನೆ, ಇವುಗಳ ಬೆಲೆ ಕಂಡುಹಿಡಿಯಿರಿ. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇ ಪ್ರಶ್ನೆಯೊಳಗೆ ಒಂದನೇದ್ದು 0.4 ಭಾಗಾಕಾರ 2. ನೋಡಿ, ಇಲ್ಲಿ ನಾವು 0.4 ನೇರವಾಗಿ ಭಾಗಾಕಾರ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಆದ್ದರಿಂದ ನಾವು ಏನು ಮಾಡೋಣಪ್ಪ ಅಂದರೆ ಇಲ್ಲಿ ಭಿನ್ನ ರಾಶಿ ಜೊತೆಗೆ ದಶಮಾಂಶವನ್ನು ಭಿನ್ನ ರಾಶಿಗೆ ಪರಿವರ್ತಿಸೋಣ. ಆಗ 10ನೇ 4 ಆಗುತ್ತೆ. ಅಂದರೆ ಬಿಂದು ನಂತರ ಒಂದು ಸ್ಥಾನ ಇದ್ದರೆ ಕೆಳಗೆ 10 ಬರುತ್ತೆ ಛೇದದೊಳಗೆ, ಅದನ್ನು 10ನೇ 4 ಆಗುತ್ತೆ. 10ನೇ 4 ಇಂಟು ಎರಡನೇ ಒಂದು. ಎರಡನೇ ಒಂದು ಯಾಕೆಂದರೆ ಈ ಹಿಂದಿನ ಅಭ್ಯಾಸದೊಳಗೆ ನಾವೊಂದು ಕಲ್ಕೊಂಡಿದ್ದೀವಿ. ಏನು ಕಲ್ಕೊಂಡಿದ್ದೀವಿ ನಾವು ಹಿಂದಿನ ಅಧ್ಯಾಯದೊಳಗೆ? ಅಂದರೆ ಇಲ್ಲಿ ಏನಿಲ್ಲ ಅಂದರೆ ಒಂದು ಬರುತ್ತೆ. ಹಾಗೂ ನಾವೇನು ಮಾಡ್ತೀವಿ, ಭಾಗಾಕಾರದಿಂದ ಗುಣಾಕಾರಕ್ಕೆ ಮಾಡಬೇಕಾದ್ರೆ ವ್ಯುತ್ಕ್ರಮ, ಏನದು ವ್ಯುತ್ಕ್ರಮ, ನಾವು ವ್ಯುತ್ಕ್ರಮ ಕ್ರಮವನ್ನು ನಾವೇನು ಮಾಡಬೇಕಾಗುತ್ತೆ, ಬಳಸ್ಕೋಬೇಕಾಗುತ್ತೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಏನು ಮಾಡಬೇಕಾಗುತ್ತಪ್ಪ ಅಂದ್ರೆ ವ್ಯುತ್ಕ್ರಮ ಪದ್ಧತಿಯನ್ನು ಬಳಸಿದಾಗ ಮೇಗಿಂದು ಕೆಳಗೆ ಅಂಶದಲ್ಲಿರೋದು ಛೇದಕ್ಕೆ, ಛೇದದಲ್ಲಿರೋದು ಅಂಶಕ್ಕೆ ಬರುತ್ತೆ. ಇಲ್ಲಿ ನಾವು 2 1 2 2 2 4 ಅಂದರೆ ಕ್ರಾಸ್ ಗುಣಾಕಾರ, ಕ್ರಾಸ್ ಭಾಗಾಕಾರ. ಇವು ನಾವು ಕ್ರಾಸ್ ಭಾಗಾಕಾರ ಎರಡು ಕೂಡಿ ಗುಣಾಕಾರ ಮಾಡಿ ಭಾಗಾಕಾರ ಮಾಡೋ ಬದಲಿ ಇಲ್ಲೇ ನಾವು ಕ್ರಾಸ್ ಭಾಗಾಕಾರವನ್ನು ಮಾಡ್ಬೋದು. 2 1 2 2, ಆಗ 2 1 2, 10 1 10. ಅಂದರೆ ಭಿನ್ನರಾಶಿಯಿಂದ ದಶಮಾಂಶಕ್ಕೆ ಪರಿವರ್ತಿಸೋದನ್ನು ನೆನಪಿಸಿಕೊಳ್ಳಿ ವಿದ್ಯಾರ್ಥಿಗಳೇ. ಕೆಳಗೆ 10 ಇದ್ದರೆ ಒಂದು ಸ್ಥಾನ ಬಿಟ್ಟು ಬಿಂದುವನ್ನು ಕೊಡಬೇಕು, 100 ಇದ್ದರೆ 2 ಸ್ಥಾನ ಬಿಟ್ಟು, 1000 ಇದ್ದರೆ 3 ಸ್ಥಾನ ಬಿಟ್ಟು. ಇದೊಂದು ಟ್ರಿಕ್ಕನ್ನು ನೀವು ನೆನಪಿಟ್ಕೊಂಡ್ಬಿಡಬೇಕು ವಿದ್ಯಾರ್ಥಿಗಳೇ. ಆದ್ದರಿಂದ ಉತ್ತರ 0.2 ಬರುತ್ತೆ. ಹಾಗೆ ಎರಡನೇ ಪ್ರಶ್ನೆಗೆ ಬರೋಣ. 0.35 ಭಾಗಾಕಾರ 5. ಈ 0.35 ನಾವೇನು ಮಾಡೋಣ, ಭಿನ್ನರಾಶಿ ಪರಿವರ್ತಿಸಿದಾಗ ಬಿಂದು ನಂತರ 2 ಸ್ಥಾನ ಇದ್ದಕ್ಕಾಗಿ ಅಂದರೆ ಶತಾಂಶ, ಈಗ ಶತಾಂಶವನ್ನು ಹಚ್ಕೋಣ. ಅಂದರೆ 100ರಲ್ಲಿ 35 ಗುಣಾಕಾರ 5 ಐತೆ. ಇದು ಒಂದನೇ ಐದು ಬರುತ್ತೆ, ಅದು ವ್ಯುತ್ಕ್ರಮ ಆಗಿಂದ ಐದನೇ ಒಂದು ವಿದ್ಯಾರ್ಥಿಗಳೇ. ಈಗ ನಾವು 5 ಮತ್ತು 35 ಒಂದೇ ಮಗ್ಗಿಯಲ್ಲಿರೋದ್ರಿಂದ ಇವಾಗ ಎರಡಕ್ಕೂ ನಾವು ಏನು ಮಾಡೋಣ, ಕಡ್ತಾ ಹೊಡಿಯೋಣ. ಐದು ಒಂದೇ ಐದು ಏಳೇ, ಆಗ ಏಳು ಒಂದಲೇ ಏಳು, ಒಂದೂರು ಒಂದಲೇ ಒಂದೂರು. ಈಗ ಕೆಳಗೆ 100 ಇರೋದ್ರಿಂದ ಇಲ್ಲಿ ನಾವು ಏನು ಮಾಡಬೇಕು, ಈಗಾಗಲೇ ಹೇಳಿದಾಗೆ ಎರಡು ಸ್ಥಾನವನ್ನು ಬಿಟ್ಟು ಬಿಂದು ಕೊಡಬೇಕು. ಅಂದರೆ ಇಲ್ಲಿ ಒಂದಿದೆ, ಅದ್ರ ಮುಂದೆ ನಾವು 0 ಇಟ್ಟಾಗ ಎರಡು ಸ್ಥಾನ ಆಯಿತು, ಬಿಂದು ಕೊಟ್ಟಿವಿ. ಬಿಂದು ಮುದ್ರೆ ಹಾಗೆ ಬಿಡಬಾರ್ದು ಅಂತೇಳಿ ನಾವು ಏನು ಮಾಡಬೇಕು, 0ವನ್ನು ಕೊಟ್ಟಿವಿ. ಅಂದರೆ ಆನ್ಸರು 0.07 ಆಯಿತು. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ಮೂರನೇ ಲೆಕ್ಕವನ್ನು ನೋಡ್ಕೊಳ್ಳಿ. ಸೇಮ್ ಇದೆ. ಇಲ್ಲಿ 2.48 ಇದೆ, ಭಾಗಾಕಾರ 4 ಇದೆ. ಇಲ್ಲಿ ಇವನು ಮೂರೂ ನಾವು ಸೀರಿಯಲಾಗಿ ಬರ್ಕೊಂಡ್ಬಿಡ್ಬೇಕು. 248 ಡಿವೈಡ್ ಬೈ 100 ಇಂಟು ವ್ಯುತ್ಕ್ರಮ ಆದಾಗಿಂದ 4 ನಾಲ್ಕನೇ ಒಂದು. ಈಗ ನಾಲ್ಕು ಒಂದಲೇ ನಾಲ್ಕು ಆರಲೇ 24, ನಾಲ್ಕು ಎರಡಲೇ 8. ಕಡ್ತಾ ಹೊಡಿದನ್ನ ಇಂಪಾರ್ಟೆಂಟ್ ಕಲಿಬೇಕು ವಿದ್ಯಾರ್ಥಿಗಳೇ. ಯಾಕಂದರೆ ಮಗ್ಗಿ ಯಾಕೆ ಬೇಕು, ಹಾಗೆ ಮಗ್ಗಿಗಳ ಜೊತೆಗೆ ನಾವು ಆಟ ಯಾಕೆ ಆಡಬೇಕಪ್ಪ ಅಂದ್ರೆ ಈ ಲೆಕ್ಕಗಳು ನಮ್ಗೆ ಸರಳವಾಗಿ ಅಲ್ಲಿಂದಲೇ ನಾವು ಕಡ್ತಾ ಹೊಡೆದು ಈಸಿಯಾಗಿ ಟೈಮ್ ಸೇವ್ ಮಾಡಿಕೊಂಡು ಲೆಕ್ಕವನ್ನು ಮಾಡ್ಬೋದು. 162, ಇದನ್ನು ನಾವು ದಶಮಾಂಶಕ್ಕೆ ಪರಿವರ್ತಿಸಿದಾಗ 0.62 ವಿದ್ಯಾರ್ಥಿಗಳೇ. ಇನ್ನು ಈ ಮೂರು ಲೆಕ್ಕವನ್ನು ಅದೇ ಕ್ರಮದಲ್ಲಿದೆ ನೋಡ್ಕೊಳ್ಳಿ. ನಿಮಗೇನಾದರೂ ಹಾಗೇನಾದರೂ ಸಮಸ್ಯೆ ಬಂದರೆ ಹೇಳಿ. ಏಳು ಒಂದೇ ಏಳು, ಏಳು ಎರಡಲೇ 14, ಇಲ್ಲಿ ನಾಲ್ಕಕ್ಕೆ ಹತ್ತಂಗಿಲ್ಲ, ಅದಕ್ಕೆ 0 ಇಡಬೇಕು. ಏಳು ಏಳೇ 49. ನೋಡಿ ವಿದ್ಯಾರ್ಥಿಗಳೇ, ಇವುಗಳನ್ನ ಬರ್ದ್ಕೊಳ್ಳಿ. ಹಾಗೆ ಈಗ ಎರಡನೇ ಲೆಕ್ಕಕ್ಕೆ ಹೋಗೋಣ. ಇವುಗಳ ಬೆಲೆ ಕಂಡುಹಿಡಿಯಿರಿ. ನೋಡ್ರಿ, ಇಲ್ಲಿ ಭಾಗಾಕಾರದೊಳಗೆ ಏನೈತಪ್ಪ ಅಂದ್ರೆ ಭಾಗಾಕಾರ ಎಷ್ಟರಲ್ಲೇ ಮಾಡಂದಾರ, 10ರಲ್ಲೇ ಮಾಡಂದಾರ. 4.8 ಭಾಗಾಕಾರ 10 ಅಂದರೆ ಇದನ್ನು ನಾವು ಭಿನ್ನರಾಶಿ ಪರಿವರ್ತಿಸಿದಾಗ 48 ಡಿವೈಡ್ ಬೈ 10 ಇಂಟು ಹತ್ತನೇ ಒಂದು. ಹತ್ತನೇ ಒಂದು ಯಾಕೆ? ವ್ಯುತ್ಕ್ರಮವನ್ನು ಮಾಡಿದಾಗ ಬಂದು ಬರುತ್ತೆ, ವ್ಯುತ್ಕ್ರಮವನ್ನು ಮಾಡಿದಾಗ ಹತ್ತನೇ ಒಂದಾಗುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ ನಾವು ಇವನನ್ನು ಏನು ಮಾಡ್ಬೋದು, 48 ಒಂದಲೇ 48, ಹತ್ತತ್ತಲೇ 100 ನೇರವಾಗಿ ಬರ್ಕೊಂಡು ಈಗ ಗೊತ್ತೈತಲ್ಲ, 1 0 ಇದ್ದಾಗ ಒಂದು ಸ್ಥಾನ ಬಿಟ್ಟು ಬಿಂದು ಕೊಡೋದು, ಕೆಳಗೆ 2 0 ಇದ್ದು ಅಂದರೆ 100 ಇತ್ತಂದ್ರೆ 2 ಸ್ಥಾನ ಬಿಟ್ಟು, 1000 ಇತ್ತಂದ್ರೆ 3 ಸ್ಥಾನ ಬಿಟ್ಟು. ಅಂದರೆ ಇಲ್ಲಿ ಹೆಂಗೆ ಸೊನ್ನೆಗಳು ಜಾಸ್ತಿ ಆಗ್ತಾವಲ್ಲ ಹಂಗೆ ಅಷ್ಟು ಸ್ಥಾನಗಳನ್ನ ಬಿಟ್ಟು ನಾವು ಏನು ಮಾಡಬೇಕು ವಿದ್ಯಾರ್ಥಿಗಳೇ, ಬಿಂದುವನ್ನು ಕೊಡಬೇಕು. ಆದ್ದರಿಂದ 0.48. ಎರಡನೇ ಲೆಕ್ಕ ನೋಡಿ ವಿದ್ಯಾರ್ಥಿಗಳೇ, ಸೇಮ್ ಇದೆ, 5.25 ಬರುತ್ತೆ ಉತ್ತರ. ಮೂರನೇ ಲೆಕ್ಕ 0.07 ಬರುತ್ತೆ ವಿದ್ಯಾರ್ಥಿಗಳೇ. ಹಾಗೆ ನಾಲ್ಕನೇ ಲೆಕ್ಕ ನೋಡೋಣ. 33.1 ಭಾಗಾಕಾರ 10 ಇದ್ದಾಗ ಅದರ ಆನ್ಸರ್ ಎಷ್ಟು ಬರ್ತಪ್ಪ ಅಂದ್ರೆ 3.31.
ವಿದ್ಯಾರ್ಥಿಗಳೇ, ಈ ಆನ್ಸರ್ಗಳನ್ನ ನೀವು ಮತ್ತೊಮ್ಮೆ ಪರಿಶೀಲಿಸ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ ಇವು ಸರಿ ಅದಾವ ಏನಿದಾವ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ 3 ಸೊನ್ನೆಗಳು ಬಂದಾವ, ಅಂದರೆ 1000 ಇದೆ. ಆದ್ದರಿಂದ ಇಲ್ಲಿ 1 2 3 ಸ್ಥಾನ ಬಿಟ್ಟು ಏನು ಮಾಡಬೇಕಾಗುತ್ತೆ? ಬಿಂದುವನ್ನು ಕೊಡಬೇಕಾಗುತ್ತೆ. ಇದು ಕೂಡ ಹಾಗೇ ಇದೆ. ಸರಿ ವಿದ್ಯಾರ್ಥಿಗಳೇ, ಇವುಗಳನ್ನ ಬರ್ಕೊಂಡ್ರಿ ಅನ್ಕೋತೇನೆ. ಈಗ ಮೂರನೇ ಲೆಕ್ಕಕ್ಕೆ ಹೋಗೋಣ. ಇವುಗಳ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ನೋಡಿ ವಿದ್ಯಾರ್ಥಿಗಳಿಗೆ, 2.7 ಭಾಗಾಕಾರ 100 ಅಂದರೆ 100ಲೇ ಭಾಗಾಕಾರ ಮಾಡಬೇಕು. ಇದನ್ನು ಬಿಂದುವನ್ನು ತೆಗೆದಾಗ ನಾವೇನಾಗುತ್ತೆ? 10ನೇ 27 ಆಗುತ್ತೆ, ಗುಣಾಕಾರ 100ನೇ 1. ಇವನ್ನ ನಾವು ಸರಳ ಗುಣಾಕಾರದ ಮೂಲಕ 27 ಅಂದರೆ 27, 10 ನೂರಲೆ 1000. ಈ 1000 ನಮ್ಗೆ 10ರ ಮಗಿ ಬರೋಂಗಿಲ್ಲ, 100 ಮಗಿ ಬರೋಂಗಿಲ್ಲ ಅಂದಾಗ ನಾವು ಏನು ಮಾಡಬೇಕು? ಈ ಸೊನ್ನೆ ಅನ್ನುವಂಥ ಸೊನ್ನೆಗಳು ಬಂದಪ್ಪ ಅಂದ್ರೆ ಆ ಸೊನ್ನೆಗಳನ್ನೆಲ್ಲನೂ ಅಪಾರ ಇಟ್ಟುಬಿಡಬೇಕು. ಈ ಅಕ್ಷರ ಅಂಕಿಗಳಿಗೆ ಅಂದರೆ ಲಾಸ್ಟ್ ಇದ್ರ 10ರ ಸ್ಥಾನ 100 ಸ್ಥಾನದೊಳಗಿದ್ರ ಉಳ್ಕಿದ ಎಲ್ಲ ಸೊನ್ನೆ ಇದ್ದಾಗ ಮಾತ್ರ, ಮತ್ತು ಮಧ್ಯದಲ್ಲಿ ಸೊನ್ನೆಗಳು ಬಂದ್ರೆ ಹಂಗೆ ಮಾಡೋಕೆ ಬರೋದಿಲ್ಲ. ಆಗ ಆ 3 ಸೊನ್ನೆ ಇಟ್ಕೊಂಡು ಹತ್ಕೊಂಡ್ಬಿಡಿ ಅಂದ್ರೆ ಮುಗಿದೋಯ್ತು ವಿದ್ಯಾರ್ಥಿಗಳೇ. ಕೆಳಗೆ 3 ಸೊನ್ನೆ ಇರೋದ್ರಿಂದಾಗಿ ನಾವೇನು ಮಾಡಬೇಕಾಗುತ್ತೆ? 3 ಸ್ಥಾನವನ್ನು ಬಿಟ್ಟು ಬಿಂದು ಕೊಡಬೇಕು. 0.27 ವಿದ್ಯಾರ್ಥಿಗಳೇ. ಹಾಗೆ ಇಲ್ಲಿ ನೋಡಿ, 0.3 100ರಿಂದ ಭಾಗಾಕಾರ ಮಾಡಿದಾಗ ಉತ್ತರ ಎಷ್ಟು ಬರುತ್ತೆ? 0.003 ವಿದ್ಯಾರ್ಥಿಗಳೇ. ಹಾಗೆ 3 ಮತ್ತು 4ನೇ ಲೆಕ್ಕವನ್ನು ನೋಡ್ಕೊಳ್ಳಿ, ಸರಿಯಾಗಿ ಬರ್ಕೊಳ್ಳಿ. ಇಲ್ಲಿ ನೋಡ್ರಿ, 5 ಸ್ಥಾನದವ, ಸಾರಿ 4 ಸ್ಥಾನ ಅಂದರೆ 10,000 ಇದೆ. ಇಲ್ಲಿ 4 ಸ್ಥಾನ ಬಿಟ್ಟಿಂದ ಬಿಂದುವನ್ನು ಕೊಡಲಾಗಿದೆ ವಿದ್ಯಾರ್ಥಿಗಳೇ. ಹಾಗೆ ಆ ಸ್ಥಾನ ಬೆಲೆಗೆ ಅನುಗುಣವಾಗಿ ನಾವೇನು ಮಾಡಬೇಕಾಗುತ್ತೆ? ಲೆಕ್ಕವನ್ನು ಬಿಡಿಸ್ಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಆ ಸ್ಥಾನವನ್ನು ನಾವು ಅರ್ಥಕೊಂಡು ಲೆಕ್ಕವನ್ನು ಮಾಡಬೇಕಾಗುತ್ತೆ. ಸರಿ, ಇನ್ನು ನಾಲ್ಕನೇದು ನೋಡ್ರಿ, ಇವುಗಳ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ 1000ಲೇ ಭಾಗಾಕಾರ ಮಾಡೋದನ್ನು ಕೊಟ್ಟಾರ. 7.9 ಭಾಗಾಕಾರ 1000. ನೋಡ್ರಿ, ಈ ಬಿಂದುವನ್ನು ತೆಗೆದಾಗ 79 ಡಿವೈಡ್ ಬೈ 10 ಗುಣಾಕಾರ 1000ನೇ 1. ಇಲ್ಲಿ 79ರಿಂದ 1 ಗುಣಾಕಾರ ಮಾಡಿದ್ರೆ 79, 10ರಿಂದ 1000 ಗುಣಾಕಾರ ಮಾಡಿದ್ರೆ 10,000. ಇದನ್ನು ನಾವು 4 ಸ್ಥಾನ ಬಿಟ್ಟಿಂದ ಬಿಂದು ಕೊಡೋದಂದ್ರೆ ಇಲ್ಲಿ ಏನಾಗುತ್ತೆ? 2 0 ಬರುತ್ತೆ. 0.0079 ವಿದ್ಯಾರ್ಥಿಗಳೇ. ಹಾಗೆ ಈ ಲೆಕ್ಕವನ್ನು ಕೂಡ ನೀವು ನೋಡ್ಕೊಳ್ಳಿ. ಇದಕ್ಕೆ ಬರೋಣ ಈಗ ಮೂರನೇದಕ್ಕೆ. 38.57 ಭಾಗಾಕಾರ 1000. ಈ ಸ್ಥಾನವನ್ನು ಬೆಲೆಯನ್ನು ನಾವೇನು ಮಾಡೋಣ? ಭಿನ್ನರಾಶಿಗೆ ಪರಿವರ್ತಿಸಿದಾಗ 100ನೇ 3853 ಇಂಟು 1000ನೇ 1. ಇದು ಗುಣಾಕಾರ ಮಾಡಿದಾಗ ಇದು 3853 ಡಿವೈಡ್ ಬೈ 1 ಬಿಡಿ 10 100 1000 10,000 ಲಕ್ಷ 1 ಲಕ್ಷ. ಅಂದರೆ ಇಲ್ಲಿ 5 ಸ್ಥಾನ ಬಿಟ್ಟು ನಾವು ಬಿಂದು ಕೊಡಬೇಕು ವಿದ್ಯಾರ್ಥಿಗಳೇ. 0.03853 ಬರುತ್ತೆ. ಸರಿ, ಇನ್ನು ಇವೆರಡು ಲೆಕ್ಕಗಳನ್ನು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ.
ಸರಿಯಾಗಿ ಬರೆದುಕೊಳ್ಳಿ. ಅಕಸ್ಮಾತ್ ಇಲ್ಲಿ ಮ್ಯಾಲೆ ಒಂದ ಅಂಕಿ ಇದ್ರೆ ಇಲ್ಲಿ ನಾವು ಇಲ್ಲಿ ಎಷ್ಟು ಸ್ಥಾನಗಳನ್ನು ಬಿಟ್ಟು ಬಿಂದು ಕೊಡಬೇಕೋ ಅಷ್ಟು ಜೀರೋ ಇಡಬೇಕು. ಜೀರೋ ಇಟ್ಟು ನಂತರ ಬಿಂದು ಕೊಡಬೇಕು ವಿದ್ಯಾರ್ಥಿಗಳೇ. ಇನ್ನು ಐದನೇ ಸಮಸ್ಯೆ ನೋಡ್ರಿ, ಇವುಗಳ ಬೆಲೆ ಕಂಡುಹಿಡಿಯಿರಿ. ಅಂದರೆ ಪೂರ್ಣ ಅಂಕಗಳನ್ನು ಬಿಂದು ದಶಮಾಂಶ ಸಂಖ್ಯೆಗಳಿಂದ ಭಾಗಾಕಾರ ಮಾಡೋದನ್ನು ಕೇಳಿದಾರ. ಈಗ ಪೂರ್ಣಾಂಕವನ್ನು ನಾವು ಹಾಗೆ ಇಟ್ಕೋಬೇಕು, ಈ ದಶಮಾಂಶವನ್ನು ಭಿನ್ನರಾಶಿ ಪರಿವರ್ತಿಸ್ಕೋಬೇಕು. ಆ ಪೂರ್ಣಾಂಕ ಏನಿಲ್ಲ ಅಂದ್ರೆ ಒಂದಿರುತ್ತೆ ಅನ್ನೋದು ನಮಗೆ ಈಗಾಗಲೇ ನಾವು 1 ಮತ್ತು 2ನೇ ಅಭ್ಯಾಸಗಳಲ್ಲಿ 3ನೇ ಅಭ್ಯಾಸಗಳಲ್ಲಿ ತಿಳ್ಕೊಂಡಿದ್ದೇವೆ. ಗುಣಾಕಾರ 10 ಡಿವೈಡ್ ಬೈ 35 ಅಂದರೆ ಇದನ್ನು ವ್ಯುತ್ಕ್ರಮ ಮಾಡ್ಕೋಬೇಕು. ವ್ಯುತ್ಕ್ರಮ ಮಾಡಿದಾಗ ಇದು ಉಲ್ಟಾ ಆಗುತ್ತೆ. ಇಲ್ಲಿ ನಾವು 7 ಒಂದಲೇ 7 ಐದಲೇ 5ನೇ 10, ಇದನ್ನು ನಾವು ಕಡ್ತಾ ಹೊಡೆದಾಗ 5 ಒಂದಲೇ 5 ಎರಡಲೇ, ಇದನ್ನು ನಾವು ಕಡ್ತಾ ಹೊಡೆದಾಗ ಉತ್ತರ 2 ಬರುತ್ತೆ. ಸರಿ, ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಹಾಗೆ 36ಕ್ಕೆ 0.2 ಹತ್ರ ಭಾಗಾಕಾರ ಮಾಡಿರಿ ಅಂದಾರ. ಮಾಡಿದಾಗ ಉತ್ತರ ಏನಾಗುತ್ತೆ? 180. ಯಾಕ್ರಿ ದಶಮಾಂಶದೊಳಗೆ ಪೂರ್ಣ ಸಂಖ್ಯೆ ಪೂರ್ಣಾಂಕ ಹೌದು ಬರ್ಬೋದು, ಯಾಕೆ ಪೂರ್ಣಾಂಕನ ಭಾಗಾಕಾರ ಮಾಡಾಕ್ತೀವಿ ನಾವು, ಬರ್ಬೋದು. ಇಲ್ಲಿ ಎರಡು ದಶಮಾಂಶಕ್ಕೆ ಏನು ಹೇಳಿದಾರ? ಭಾಗಾಕಾರ ಮಾಡಿದಾರ. 3.05 ಭಾಗಾಕಾರ 0.5 ಮಾಡಿದಾಗ ಇಲ್ಲಿ ನಾವು ವ್ಯುತ್ಕ್ರಮದಿಂದ ಇದನ್ನು ಉಲ್ಟಾ ಮಾಡಿದಾಗ 5 ಒಂದಲೇ 5 65ಲೇ, ನೋಡ್ರಿ 5 6ಲೇ 30, 2 ಉಳಿತಿ 25 ಆಯ್ತು, 5 ಐದಲೇ 25, ಈ ಸೊನ್ನೆಗೆ ಹೊತ್ತು ಈ ಸೊನ್ನೆಗೆ ಹೊತ್ತು ಇಲ್ಲಿ 10 ಉಳಿತಿ, ಅಂದ್ರೆ 10ನೇ 65, 6.5 ವಿದ್ಯಾರ್ಥಿಗಳೇ ಉತ್ತರ. ಇನ್ನು 4, 5, 6ನೇ ಲೆಕ್ಕವನ್ನು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಇವುಗಳಲ್ಲಿ ಏನಾದರೂ ನಿಮಗೆ ತೊಂದರೆ ಅನಿಸಿದರೆ ಅಥವಾ ಅರ್ಥ ಆಗದಿದ್ದರೆ ಇಲ್ಲಿ ನೋಡಿ, ಇವನ್ನ ಕಡ್ತಾ ಹೊಡಿದು ಹೆಂಗೆ 7 ಒಂದಲೇ 7 ನಾಲ್ಕಲೇ 28, 2 ಉಳಿತಿ 29 ಆಯಿತು, 7 ನಾಲ್ಕಲೇ 28, 1 ಉಳಿತಿ 14 ಆಯಿತು, 7 ಎರಡಲೇ 14. ಈ ರೀತಿ ಸೊನ್ನೆಗೆ ಸೊನ್ನೆಗೆ ಹೋಯಿತು. ಇಲ್ಲಿ ನಾವು ಸ್ಥಾನ ಬೆಲೆಯನ್ನು ಅನುಗುಣವಾಗಿ ಇಲ್ಲಿ ಏನು ಮಾಡಬೇಕಾಗುತ್ತೆ, ಲೆಕ್ಕವನ್ನು ನೀಡಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಸರಿ, ಈ ಲೆಕ್ಕಗಳಲ್ಲಿ ನಿಮಗೆ ಏನಾದರೂ ಸಮಸ್ಯೆಗಳು ಉಂಟಾದರೆ ನೀವು ಆ ಲೆಕ್ಕದ ಅಂಕಿ ನಂಬರನ್ನು, ಸಂಖ್ಯೆ ಮತ್ತು ನಂಬರನ್ನು ಹಾಕಿ ಕಳಿಸಿ, ನಾನು ಅದನ್ನು ನಿಮಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟನ್ನು ಮಾಡುವ ಮೂಲಕ ಅಥವಾ ಬೇರೆ ಅನ್ಯ ಮಾರ್ಗದ ಮೂಲಕ ನಾನು ನಿಮಗೆ ತಿಳಿಸ್ತೀನಿ. ಸರಿ, ನೋಡ್ಕೊಳ್ಳಿ. 7, 8 ಮತ್ತು 9ನೇ ಲೆಕ್ಕಗಳು ವಿದ್ಯಾರ್ಥಿಗಳೇ, 9ನೇ ಲೆಕ್ಕದ ಉತ್ತರಗಳು. ಹಾಗೆ ಇನ್ನು 6ನೇ ಪ್ರಶ್ನೆಗೆ ಹೋಗೋಣ. ಒಂದು ವಾಹನವು 2.4 ಲೀಟರ್ ಪೆಟ್ರೋಲ್ ಬಳಸಿ 43.2 ಕಿಲೋಮೀಟರ್ ದೂರ ಕ್ರಮಿಸುತ್ತದೆ. ಅಂದರೆ 2.4 ಲೀಟರ್ ಪೆಟ್ರೋಲ್ ಬಳಸಿ 43.2 ಕಿಲೋಮೀಟರ್ ದೂರ ಚಲಿಸಿದರೆ 1 ಲೀಟರ್ ಪೆಟ್ರೋಲ್ನಲ್ಲಿ ಎಷ್ಟು ದೂರ ಕ್ರಮಿಸುತ್ತದೆ? ವಿದ್ಯಾರ್ಥಿಗಳೇ, ನಾವು ದತ್ತಾಂಶವನ್ನು ಬರ್ಕೋಬೇಕು. ವಾಹನ 2.4 ಲೀಟರ್ ಪೆಟ್ರೋಲ್ ಬಳಸಿ ಕ್ರಮಿಸಿದ ದೂರ ಎಷ್ಟು? 43.2 ಕಿಲೋಮೀಟರ್ಸ್. ಹಾಗಾದರೆ 1 ಲೀಟರ್ ಪೆಟ್ರೋಲ್ನಲ್ಲಿ ಕ್ರಮಿಸಬಹುದಾದ ದೂರ ನಮಗೆ ಗೊತ್ತಿಲ್ಲ ವಿದ್ಯಾರ್ಥಿಗಳೇ, ನಮಗೇನಿಲ್ಲ, ನಮಗಿದು ಆನ್ಸರ್ ಗೊತ್ತಿಲ್ಲ.
ಎರಡು ಬಿಂದು, ಆದ್ದರಿಂದ 2.4 ಲೀಟರ್ is equal to 43.2 kilometre. ಆದರೆ 1 ಲೀಟರ್ is equal to ಏನಾಗುತ್ತೆ? ಇದು ಈಚೆ ಕಡೆ ಹೋಗಿ ಭಾಗಾಕಾರ ಆಗುತ್ತೆ. 43.2 km divided by, ಅಂದರೆ ಭಾಗಾಕಾರ 2.4. ಇದನ್ನು ಈಗಾಗಲೇ ಬಿಡಿಸಿದ ಕ್ರಮದೊಳಗೆ ನಾವು ಬಿಡಿಸ್ತಾ ಸಾಗಿದಾಗ ಇಲ್ಲಿ ಏನಾಗುತ್ತೆ? ಈ ಸೊನ್ನೆಗೆ ಈ ಸೊನ್ನೆಗೆ ಹೋಗುತ್ತೆ. ಈ ಕ್ರಮ ಮಾಡಿದಾಗ ಉಲ್ಟಾ ಆಗುತ್ತೆ. 24 ಒಂದಲೇ 24 ಒಂದಲೇ 24. ಇಲ್ಲೇನು ಉಳಿಯುತ್ತೆ? 43ರೊಳಗೆ 24 ಕಳೆದ್ರೆ 19 ಉಳಿಯುತ್ತೆ ವಿದ್ಯಾರ್ಥಿಗಳೇ. ಆಗ 24 ಎಂಟ್ಲೆ 192. ಮಗ್ಗಿಯನ್ನು ಕಂಠಪಾಠ ಇದ್ದಪ್ಪ ಅಂದ್ರೆ ನಾವು ಸರಳವಾಗಿ ಈ ಕಡತ ಹೊಡೆಯುವಂಥ ಲೆಕ್ಕವನ್ನು ಮಾಡ್ಬೋದು. ಇಲ್ಲ ಎರಡರಲ್ಲಿ ಹೊಡಿನಿ ಮೂರರಲ್ಲಿ ಹೊಡಿನಿ ಅನ್ಕೋತ ದೊಡ್ಡ ಲೆಕ್ಕ ಮಾಡ್ಕೋತ ಹೋಗ್ಬೇಕಾಗುತ್ತೆ. ಉತ್ತರ 18 ಒಂದಲೇ 18 ಬರುತ್ತೆ ವಿದ್ಯಾರ್ಥಿಗಳೇ. ಆದ್ದರಿಂದ 1 ಲೀಟರ್ ಪೆಟ್ರೋಲ್ನಲ್ಲಿ ಕ್ರಮಿಸಿದ ದೂರ 18 ಕಿಲೋಮೀಟರ್. ಇಲ್ಲಿವರೆಗೆ ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. Thank you.